ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ. ಕುಂಭಮೇಳದಲ್ಲಿ ಆದಂಥ ಒಂದು ಅವಘಡ, ಈ ಹಿಂದೆ ತಿರುಪತಿಯಲ್ಲಿ ಆದಂಥ ಆ ಒಂದು ಅವಘಡವನ್ನು ಕೂಡ ಇಲ್ಲಿ ಮೆಲುಕು ಹಾಕ್ಬೋದು. ನಿನ್ನೆ ಆದಂಥ ಆ ಒಂದು ಘಟನೆಯನ್ನು ಖಂಡಿಸಿ ಅಲ್ಲಿದ್ದಂಥ ಭಕ್ತರೇ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ನಿನ್ನೆ ಪ್ರಯಾಗ್ರಾಜನ ಉತ್ತರ ಪ್ರದೇಶದ ಪ್ರಯಾಗ್ರಾಜನ ಕುಂಭಮೇಳದಲ್ಲಿ ಆದಂಥ ಒಂದು ಅವಘಡ ಎಲ್ಲರೂ ಕೂಡ ಅದು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈ ಹಿಂದೆ ತಿರುಪತಿಯಲ್ಲಿ ಆದಂಥ ಆ ಒಂದು ಅವಘಡವನ್ನು ಕೂಡ ಇಲ್ಲಿ ಮೆಲುಕು ಹಾಕ್ಬೋದು, ಅಂದರೆ ಇಲ್ಲಿ ಒಂದು ಕ್ಷಣ ನೆನೆಸ್ಕೊಳ್ಬೋದು. ಸೊ ಎಲ್ಲೋ ಒಂದು ಕಡೆ ಏನು ಆಡಳಿತ ಮಂಡಳಿ ಇರ್ಬೋದು, ತಿರುಪತಿನಲ್ಲಾದಂಥ ಘಟನೆ, ಆಡಳಿತ ಮಂಡಳಿಯ ಲೋಪದೋಷ, ಇಲ್ಲೂ ಕೂಡ ಏನು ಪ್ರಯಾಗ್ರಾಜ್ನಲ್ಲಿ ಆದಂತಹ ಘಟನೆಗೂ ಕೂಡ ಅಲ್ಲಿರುವಂಥ ವ್ಯವಸ್ಥೆ, ಅಲ್ಲಿ ಆದಂಥ ವ್ಯವಸ್ಥೆ ಎಲ್ಲೋ ಒಂದು ಲೋಪ ಕಂಡು ಬಂದ ಕಾರಣ ಅಲ್ಲಿ ನಿನ್ನೆ ಆದಂಥ ಆ ಒಂದು ಘಟನೆಯನ್ನು ಖಂಡಿಸಿ ಅಲ್ಲಿದ್ದಂಥ ಭಕ್ತರೇ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸೊ ಇದೆಲ್ಲವನ್ನು ಹೊರತುಪಡಿಸಿ ಇವತ್ತು ಮಾತನಾಡೋದಾದರೆ ಸದ್ಯ ಇವತ್ತಿನ ಪರಿಸ್ಥಿತಿ ಹೇಗಿದೆ, ಅಲ್ಲಿನ ಪರಿಸ್ಥಿತಿ ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಡಿಯೋಗಳು, ಫೋಟೋಸ್ಗಳು ವೈರಲ್ ಆಗ್ತದೆ. ಅದು ರಾಜ್ ಬಿ ಶೆಟ್ಟಿ ಮತ್ತು ಆ್ಯಂಕರ್ ಅನುಶ್ರೀ ಆ್ಯಂಡ್ ಅವರ ಟೀಮ್, ಅವರ ಫ್ರೆಂಡ್ಸ್ ಟೀಮ್ ಇದೀಗ ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದಲ್ಲಿ ಭಾಗವಹಿಸಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿರುವಂಥ ಆ ಒಂದು ಒಂದಷ್ಟು ಫೋಟೋಸ್, ವಿಡಿಯೋಸ್ಗಳು ಓಡಾಡ್ತಾ ಇರುವಂಥದ್ದು. ನಿನ್ನೆ ಆದಂತಹ ಆ ಒಂದು ಕಹಿ ಘಟನೆಯನ್ನು ಮರೆತು ನೋಡೋದಾದರೆ, ಸೊ ಏನು ಬೆಂಗಳೂರಿನ ವಿಜಯನಗರದ ಏನು ಮೂಡ್ಲಪಾಳ್ಯದ ವರುಣ್ ಅಂಡ್ ಟೀಮ್, ಅಂದರೆ ಅವರ ಸ್ನೇಹಿತರ, ಅಂದರೆ ಉತ್ಸಾಹಿ ಯುವಕರು, ಇವರು ಬೇರೆ ಬೇರೆ ಏನು ಈ ರೀತಿಯ ಧಾರ್ಮಿಕ ಕ್ಷೇತ್ರಗಳಿಗೆ ಆಗಾಗ್ಗೆ ಭೇಟಿ ಕೊಡ್ತಾ ಇರುವಂಥ ಒಂದು ತಂಡ ನಿನ್ನೆ ಕೂಡ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದಲ್ಲಿ ಒಂದು ಪುಣ್ಯ ಸ್ನಾನವನ್ನು ಕೂಡ ಅವರು ಕೂಡ ಮಾಡಿರುವಂಥದ್ದು. ಸೊ ಆ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಅವ್ರನ್ನ ವಿವರಣೆ ಕೇಳಿದಾಗ ಅಲ್ಲಿ ಒಂದಷ್ಟು ಅಂದರೆ ಒಂದು ಸುಮಾರು ಒಂದು ಆರು ಗಂಟೆ ಏಳು ಗಂಟೆಯ ಆ ಒಂದು ಟ್ರಾಫಿಕ್ ಜಾಮನ್ನು ಹೊರತುಪಡಿಸಿದ್ರೆ ಪ್ರಯಾಗ್ರಾಜ್ನಲ್ಲಿ ಅಂತಹ ಪರಿಸ್ಥಿತಿ ಏನಿಲ್ಲ ಅಂತೇಳಿ ನಮ್ಮ ಕನ್ನಡಿಗ ಸೊ ಬೆಂಗಳೂರಿನ ನಿವಾಸಿ ಹೇಳ್ತಾ ಇರುವಂಥದ್ದು. ಅಂದರೆ ಒಂದಷ್ಟು ಲೋ ಆಡಳ ಏನಲ್ಲಿ ವ್ಯವಸ್ಥೆಯ ಲೋಪದೋಷಗಳು ಕೂಡ ಅಲ್ಲಿ ಕಂಡು ಬರ್ತಾ ಇರುವಂಥದ್ದು ಇಲ್ಲಿ ಪ್ರಮುಖವಾಗಿ ಗಮನಿಸ್ಬೋದು ಗಮನಿಸ್ಬೋದು. ಇನ್ನೂ ಒಂದಷ್ಟು ಈ ವಿ ಐ ಪಿ ದರ್ಶನಕ್ಕೆ ಅಂತೇಳಿ ಏನು ಮೀಸಲಿಟ್ಟಿರುವಂಥ ಆ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲಿ ಸಾಮಾನ್ಯ ಭಕ್ತರು ಖಂಡಿಸಿರುವಂಥದ್ದು. ಆದರೆ ಈ ಎಲ್ಲವನ್ನು ಹೊರತುಪಡಿಸಿ ನೋಡೋದಾದರೆ ಒಂದಷ್ಟು ಜಾಗೃತಿಯನ್ನು ವಹಿಸ್ಕೊಂಡು ಹೋಗೋದಾದರೆ ತುಂಬ ನೀಟಾಗಿ ಈ ಒಂದು ಏನು ಈ ಒಂದು ಧಾರ್ಮಿಕ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ಬೋದು. ಅಂದರೆ ಒಂದು ಪುಣ್ಯ ಸ್ನಾನದಲ್ಲಿ ನಾವು ಕೂಡ ಭಾಗಿಯಾಗಿ ಬರ್ಬೋದು. ಆ ಒಂದು ಪುಣ್ಯವನ್ನು ಏನು ಈ ಮೌನಿ ಅಮಾವಾಸ್ಯೆ ನಿನ್ನೆ ಆದಂಥ ಘಟನೆ ಅದೊಂದು ಆಕಸ್ಮಿಕ ಅಂತಲೇ ಹೇಳ್ಬೋದು. ಸೊ ಅದನ್ನು ಹೊರತುಪಡಿಸಿ ಒಂದಷ್ಟು ಮೆಂಟಲಿ ಪ್ರಿಪೇರ್ ಆದರೆ ಒಂದಷ್ಟು ಏನು ನಾವು ಎಲ್ಲಿ ಎಲ್ಲಿ ಅಂದರೆ ನಾವು ಎಲ್ಲಿಂದ ಹೇಗೆ ಹೇಗೆ ಹೋಗಬೇಕು, ಹೇಗೆ ತಲುಪಬೇಕು, ಅಂದರೆ ಟ್ರಾವೆಲ್ ಹೆಂಗೆ ಮಾಡಬೇಕು, ಅದ್ರ ಜೊತೆ ಎಲ್ಲಿ ಉಳಿದುಕೊಳ್ಬೇಕು, ಯಾವ ಟೆಂಟಲ್ಲಿ ವ್ಯವಸ್ಥೆ ಮಾ ಸೊ ಇದೆಲ್ಲವನ್ನು ನಾವು ಒಂದು ನೀಲಿ ನಕ್ಷೆಯನ್ನು ರೆಡಿ ಮಾಡಿಕೊಂಡು ಹೋಗೋದಾದರೆ ನಿಜಕ್ಕೂ ಕೂಡ ಒಂದು ಒಳ್ಳೆಯ ಒಂದು ಧಾರ್ಮಿಕ ಒಂದು ಪ್ರವಾಸ ಆಗುತ್ತೆ ಅಂತಲೇ ಬೆಂಗಳೂರಿನ ನಿವಾಸಿ ವರುಣ್ ಕುಮಾರ್ ಅವರು ಹೇಳಿರುವಂಥದ್ದು. ಜೊತೆಯಲ್ಲಿ ಅಲ್ಲಿ ಏನು ಒಂದಷ್ಟು ಲೋಪದೋಷಗಳು, ಇದೊಂದು ರೀಟೇಕ್ ತೊಗೊಂಡ್ಬಿಡ್ತೀನಿ, ಇದೊಂದು ರೀಟೇಕ್ ಏನಂದರೆ ಒಂದಷ್ಟು ಏನು ಹೇಳ್ಬೋದು ಅದ್ರ ನೆಕ್ಸ್ಟು, ಹಾಂ ಒಂದಷ್ಟು ಅಂದರೆ ಇಲ್ಲಿ ಇದೊಂದು ಸೇರ್ಸ್ ಸೇರಿಸ್ಕೊಂಡ್ಬಿಡ್ತಿದ್ದೆ. ಆ ಬಿಫೋರ್ ನಾವು ಮಾಡ್ಕೊಳ್ಬೇಕಾದಂಥ ತಯಾರಿ ಅಂದರೆ, ಇದು ಪ್ರಮುಖವಾಗಿ ಬೆಂಗಳೂರಿನ ನಿವಾಸಿ ಹೇಳಿರುವಂಥ ಒಂದು ಅಂಶ ಏನಂದರೆ, ಈ ವಯಸ್ಸಾದಂಥ ವೃದ್ಧರು ಅಥವಾ ವಯಸ್ಸಾದಂಥ ಈ ಈ ಏನು ದಂಪತಿಗಳಾಗಿರ್ಬೋದು ಅಥವಾ ವೃದ್ಧರು ಈ ಒಂದು ಜಾಗಕ್ಕೆ ಬರದೇ ಇದ್ರೇ ಬಹಳ ಸೇಫ್ ಅಂತ ಹೇಳುವಂಥ ಜೊತೆಯಲ್ಲಿ ಮಕ್ಕಳುಗಳು, ಸೊ ಮಹಿಳೆಯರು, ಅವರಿಗೆ ಆರೋಗ್ಯ ಸಮಸ್ಯೆ ಇರುವಂಥ ಮಕ್ಕಳಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಈ ಒಂದು ಈ ಇಷ್ಟು ದೊಡ್ಡ ಕ್ರೌಡ್ ಇರುವಂಥ ಈ ಒಂದು ಜಾಗಕ್ಕೆ ಬರದೇ ಇರೋದೇ ಸೇಫ್ ಅಂತ ಕೂಡ ಇಲ್ಲಿ ಹೇಳಿರುವಂಥದ್ದು. ಜೊತೆಯಲ್ಲಿ ಅವರು ಮಾಧ್ಯಮದವ್ರ ಜೊತೆ ಮಾತನಾಡೋದಕ್ಕೆ ಒಂದು ಸ್ವಲ್ಪ ಹಂಚ್ಕೊಂಡ್ರು, ಆದರೂ ಕೂಡ ಅವರಿಗೆ ಕಾಲ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಜೊತೆಯಲ್ಲಿ ರೆಕಾರ್ಡ್ ಆಗ್ತಾ ಇಲ್ಲ ಅಂತೇಳಿ ಒಂದು ಸುಳ್ಳು ಹೇಳಿ ಅವರಿಂದ ಒಂದು ಅಲ್ಲಿರುವಂಥ ಸದ್ಯದ ಪರಿಸ್ಥಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ಕಾಲ್ ಮಾಡ್ತಾ ಇದ್ದೀನಿ, ನೋಡೋಣ.
ಪೂಜಿತಂ ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ. ಗೆಜ್ಜೆಗಳ ನಾದ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಕಾಲ್ ರಿಸೀವ್ ಮಾಡ್ತಾ ಇಲ್ಲ.
ದಯವಿಟ್ಟು ನಂತರ.
ಉತ್ತರ ಪ್ರದೇಶದ ಈ ಒಂದು ಪ್ರಯಾಗರಾಜನ ಈ ಒಂದು ಕುಂಭಮೇಳದ ಈ ಒಂದು ಪುಣ್ಯ ಸ್ನಾನದಲ್ಲಿ ಬೆಂಗಳೂರಿನ ನಿವಾಸಿ ನಾನು ಆಗಲೇ ಹೇಳಿದಾಗೆ ವರುಣ್ ಕುಮಾರ್ ಮತ್ತು ಸ್ನೇಹಿತರು ಭಾಗವಹಿಸಿದರು. ಸೊ ಅವ್ರಿಗೆ ಕಾಲ್ ಟ್ರೈ ಮಾಡಿದೆ, ಅವರು ಕೂಡ ರಿಸೀವ್ ಮಾಡಲಿಲ್ಲ. ಬಹುಶಃ ಟ್ರಾವೆಲಿಂಗಲ್ಲಿ ಇರ್ತಾರೆ, ಸೊ ಹಾಗಾಗಿ ರಿಸೀವ್ ಮಾಡಲಿಲ್ಲ. ಅವ್ರು ಹೇಳಿದಂಥ ಒಂದೇ ಒಂದು ಪಾಯಿಂಟ್ ಏನಂದರೆ, ನಿನ್ನೆ ಆದಂಥ ಅವಘಡ ಅದು ಅದೊಂದು ರೀತಿ ಆಕಸ್ಮಿಕ ಅಂತ ಹೇಳ್ಬೋದು. ಜೊತೆಯಲ್ಲಿ ಅಲ್ಲಿ ಒಂದಷ್ಟು ಲೋಪದೋಷಗಳು ಕೂಡ ಇದ್ವು. ಫಸ್ಟೇ ಪ್ರೀ ಪ್ಲ್ಯಾನ್ ಮಾಡಿ ಅಲ್ಲಿ ಹೋದರೆ ನಿಜಕ್ಕೂ ಇಂತಹ ಅವಘಡಗಳು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಜೊತೆಯಲ್ಲಿ ಈ ವಯಸ್ಸಾದಂಥ ವೃದ್ಧರು ಜೊತೆ ಹಾಗೂ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಜೊತೆಯಲ್ಲಿ ಅನಾರೋಗ್ಯ ಪೀಡಿತರು ಯಾರೂ ಕೂಡ ಈ ಕಡೆ ಬರಬಾರ್ದು. ಜೊತೆಯಲ್ಲಿ ಮಾನಸಿಕವಾಗಿ ಯಾರೇ ಬಂದರೂ ಕೂಡ ಸಿದ್ಧತೆಯೊಂದಿಗೆ ಇಲ್ಲಿಗೆ ಬಂದರೆ ಅದ್ಭುತವಾದಂಥ ಒಂದು ಪುಣ್ಯಕ್ಷೇತ್ರ ಆಗುತ್ತೆ, ಒಂದು ಪುಣ್ಯ ಸ್ನಾನ ಆಗುತ್ತೆ ಅಂತ ಹೇಳಿ ಬೆಂಗಳೂರಿನ ನಿವಾಸಿ ವರುಣ್ ಕುಮಾರ್ ಮತ್ತು ಸ್ನೇಹಿತರು ಹೇಳಿರುವಂಥದ್ದು. ಸೊ ನೋಡ್ತಾರೆ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ news twelve kannada, ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ kannada, ಇದು ಕನ್ನಡಿಗರ ಧ್ವನಿ.